ನಿಮಗ್ ಚೆನ್ನಾಗ್ ಅನ್ಸೈತ್ ಸರ್ ರಿಸಲ್ಟ್?
ಏ ರಿಸಲ್ಟ್ ಐತಿ, ಪಕ್ಕಾ ರಿಸಲ್ಟ್ ಐತ್ರಿ.
ಹಾ
ನಾವು ಅಂದ್ರ ನಾವು ಕಟಿಂಗ್ ಮಾಡಿದ ಹಾರ್ವೆಸ್ಟ್ ಬಿಟ್ಟಿವಿ ಅಂದ್ರ ನಾ ತಿಂಗ್ಳೊಮ್ಮೆ ಹಾಕೋತ ಹೋಕಿನ್ ಕೆ ಎಂ ಬಿ ಏನಂತಲ್ರಿ ಎಲ್ಲ ಹಾಕೋತ ಹೋಕಿನ್ರಿ ಅದನ್ನ.
ಹಾ ಹಾ ಕೆ ಎಂ ಬಿ ಮತ್ತು P S P ತಿಂಗಳಿಗೊಮ್ಮೆ ಬಳಸ್ಕೊ ಸರ್.
P S P ಏ ಬೆಳ್ಸೋ ಹೋಕಿನ್ರಿ. ಅದಂತ ರಿಸಲ್ಟ್ ಐತ್ರಿ.
ಯಾವ ಕಾರಣಕ್ಕೆ ಬಳಸ್ಕೋತೀರಿ ಸರ್ ಅದು?
ನಮ್ ರಿಸಲ್ಟ್ ಇಲ್ಲಿ ನೋಡ್ರಲ್ರಿ, ರಿಸಲ್ಟ್ ಬರತಲ್ರಿ. ಇಲ್ಲಿ ಐತಲ್ರಿ, ಕಣ್ ಮುಂದ್ ಐತಲ್ರಿ, ಮತ್ತೆ ಯಾಕ್ ಬೇಕ್ರಿ ನಮಗ?
ಹಾ ಸರ್, ಹನ್
ಇದು ನೋಡ್ರಲ್ಲ, ಕಾಯಿ ನೋಡ್ರಿ, ಶೈನಿಂಗ್ ನೋಡ್ರಿ, ಸೈಜ್ ಐತಿ, ಶೈನಿಂಗ್ ಐತಿ, ಇನ್ನ ಏನ್ ಬೇಕ್ರಿ ಅದಕ್ಕೆ?
ಚೆನ್ನಾಗ್ ಬಂದೈತೆ ಸರ್. ಹಾ ಸರ್.
ನಿಮ್ ರಿಸಲ್ಟ್ ಮಾತ್ರ ಪಕ್ಕಾ ಐತ್ರಿ.
ಹಾ ಸರ್. ಸರ್ ಇದನ್ನ ತಗೊಂಡ್ ನಂತರ ನೆಕ್ಸ್ಟ್ ಏನ್ ಮಾಡ್ತೀರಿ?
ನೆಕ್ಸ್ಟ್ ಹಿಂಗೆ ಪ್ಯಾಕಿಂಗ್ ಮಾಡೋದೆಲ್ಲ ನಮ್ದು ಇರ್ತೈತ್ರಿ ಮೇಡಮ್.
ಹಾ ರೀ.
ಎಲ್ಲ ಗ್ರೇಡಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಲೇಬರ್ಸ್ ಎಲ್ಲ ನಮ್ಮವ್ರ ಬಾಕ್ಸ್ ಗಾಡಿ ಈ ಚೆನ್ನೈ ಕಳಿಸ್ಬೋದು, ಇಲ್ಲಿ ಬೆಂಗಳೂರು ಕಳಿಸ್ಬೋದು.
ಹಾ ರೀ. ಹ್ಮ್.
ಜೈವಿಕ ಗೊಬ್ಬರ ಸೊರಗು ರೋಗಕ್ಕೆ ಬಳಸುವ ವಿಧಾನ: ಎರಡ್ನೂರು ಲೀಟರ್ ನೀರಿನಲ್ಲಿ VFarmz Microbial Consortia ಐದು ಲೀಟರ್, ಬೆಲ್ಲ ಎರಡು ಕೆಜಿ, ಕಡಲೆ ಹಿಟ್ಟು ಎರಡು ಕೆಜಿ ಮಿಶ್ರಣ ಮಾಡಿ ನೆರಳಿನಲ್ಲಿ ಇಡಬೇಕು. ಮೇಲೆ ತೆಳುವಾದ ಬಟ್ಟೆಯನ್ನು ಹೊದಿಸಿ ನಲವತ್ತೆಂಟು ಗಂಟೆಯ ನಂತರ ಡ್ರಿಪ್ ಅಥವಾ ಡ್ರೆಂಚ್ ಮಾಡಬೇಕು. ದಾಳಿಂಬೆಯ ಸೊರಗು ರೋಗವನ್ನು ನಿಯಂತ್ರಿಸಲು ಪ್ರತಿ ತಿಂಗಳು VFarmz Microbial Consortia ಬಳಸಿ. ಮೊದಲ ತಿಂಗಳು VFarmz Microbial Consortia liquid ಅನ್ನು ಬಳಸಿದರೆ ನಂತರದ ತಿಂಗಳಿನಲ್ಲಿ VFarmz Microbial Consortia powder ಅನ್ನು ಬಳಸಬೇಕು. ಇದನ್ನು ಬಳಸುವ ವಿಧಾನ: ಎರಡ್ನೂರು ಲೀಟರ್ ನೀರಿನಲ್ಲಿ ಹತ್ತು ಕೆಜಿ VFarmz Microbial Consortia powder, ಅದರ ಜೊತೆಗೆ ಬೆಲ್ಲ ಎರಡು ಕೆಜಿ, ಕಡಲೆ ಹಿಟ್ಟು ಎರಡು ಕೆಜಿ ಮಿಶ್ರಣ ಮಾಡಿ ನೆರಳಿನಲ್ಲಿ ಇಡಬೇಕು. ಮೇಲೆ ತೆಳುವಾದ ಬಟ್ಟೆಯನ್ನು ಹೊದಿಸಿ ನಲವತ್ತೆಂಟು ಗಂಟೆಯ ನಂತರ ಡ್ರಿಪ್ ಅಥವಾ ಡ್ರೆಂಚ್ ಮಾಡಬೇಕು. ಹಣ್ಣಿನ ಗಾತ್ರ, ಬಣ್ಣ ಮತ್ತು ತೂಕವನ್ನು ಹೆಚ್ಚಿಸಲು ಜೈವಿಕ ಗೊಬ್ಬರ ಬಳಸುವ ವಿಧಾನ: ಕೆಎಂಬಿ ಮತ್ತು ಪಿಎಸ್ಬಿಯನ್ನು ತಲಾ ಐದು ಲೀಟರ್ ಎರಡ್ನೂರು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಅದಕ್ಕೆ ಬೆಲ್ಲ ಎರಡು ಕೆಜಿ, ಕಡಲೆ ಹಿಟ್ಟು ಎರಡು ಕೆಜಿ ಮಿಶ್ರಣ ಮಾಡಿ ನೆರಳಿನಲ್ಲಿ ಇಡಬೇಕು. ಮೇಲೆ ತೆಳುವಾದ ಬಟ್ಟೆಯನ್ನು ಹೊದಿಸಿ ನಲವತ್ತೆಂಟು ಗಂಟೆಯ ನಂತರ ಡ್ರಿಪ್ ಅಥವಾ ಡ್ರೆಂಚ್ ಮಾಡಬೇಕು.
ನಮಸ್ಕಾರ ರೈತ ಬಾಂಧವರೇ, ನಾನು Akshata, M S C horticulture, VFarm supply chain private limited ಅಲ್ಲಿ ಕೆಲಸ ಮಾಡ್ತಿದ್ದೀನಿ. ನಾನು ಇವತ್ತು ಕಲಾದ್ಗಿ ಏರಿಯಾದಲ್ಲಿ ಇರುವಂತಹ ಬಾಗಲಕೋಟೆ ಜಿಲ್ಲೆಯ Timangoud Patil ಅವರ ತೋಟಕ್ಕೆ ಭೇಟಿ ನೀಡಿದ್ದೀವಿ. ಅವರು ಜೈವಿಕ ಉತ್ಪನ್ನಗಳನ್ನ ಬೆಳೆಸಿ ಅವರ ದಾಳಿಂಬೆ ತೋಟದಲ್ಲಿ ಹೆಚ್ಚಿಗೆ ಉತ್ಪಾದನೆಯನ್ನ ಆ, ಪಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಅವರ ಅನಿಸಿಕೆಯನ್ನ ಕೇಳೋಣ ಬನ್ನಿ. ಸರ್, ನಿಮ್ದೊಂದು ಕಿರು ಪರಿಚಯ ಮಾಡ್ಕೊಡ್ರಿ ಸರ್.
ನಮಸ್ಕಾರ, ನನ್ನ ಹೆಸರು ತಿಮ್ಮಗೌಡ ಪಾಟೀಲ್ ಅಂತ.
ಹಾ.
ನಮ್ದು ಚಿಕ್ಕಸಂಶಿ ಕಲಾಗಿ ಏರಿಯಾ ರೀ.
ಆಯ್ತು ಸರ್, ನೀವು ದಾಳಿಂಬೆ ಇದನ್ನ ಹಚ್ಚಿ ಸರ್.
ಎಂಟರಿಂದ ಹತ್ತು ವರ್ಷ ಆತು ನಮ್ ಬೆಳ್ಯಾಕತ್ತಿ.
ಈ ಇದು ಗಿಡ ಸರ್ ಇದೆಷ್ಟು ವರ್ಷದ?
ಇದು ಎರಡು ವರ್ಷ ನೋಡ್ರಿ, ಎರಡು ವರ್ಷದ ರೀ.
ಇದು ಎರಡು ವರ್ಷದ ಐತಿ.
ಹದಿನೈದು ತಿಂಗಳು ಕಾಯಿ ಇಡ್ತೀನಿ ರೀ.
ಈಗ ಹದಿನೈದು ತಿಂಗಳಿಗೆ ಸ್ಟಾರ್ಟ್ ಮಾಡ್ರಿ ಸರ್ ಕಟಾವ್ ಸರ್?
ಸ್ಟಾರ್ಟ್ ಮಾಡೀನಿ ಹ್ಞೂ ರೀ. ಮೊದಲು ಅದ್ರಾಗ ಪಪ್ಪಾಳಿ ಹಾಕಿದ್ದೀನಿ ರೀ.
ಹಾ ರೀ.
ಪಪ್ಪಾಳಿ ಒಂದ್ ವರ್ಷ ತಕೊಂಡ್ರಿ ಅದನ್ನ.
ಹಾ.
ಅದನ್ನ ಪಪ್ಪಾಳಿ ಕಟಾವ್ ಮಾಡಿ ಇದನ್ನ ಸ ದಾಂಬ್ರಿ ಕಟಿಂಗ್ ಮಾಡ್ಸೀನಿ ರೀ.
ಓಕೆ ಸರ್, ಇದು ನೀವು VFarm ಹತ್ರ ಬಂದಾಗ ಎಷ್ಟು ವರ್ಷದ ಇತ್ತು ಸರ್ ಇದು ಗಿಡ?
ಬಾರ್ ಒಂದು ನಾಲ್ಕು ಐದು ತಿಂಗ್ಳು ಆಗೈತ್ರಿ.
ಐದ್ ತಿಂಗಳು ಸರ್.
ಐದು ತಿಂಗ್ಳು ಗಿಡ ಆಗೈತೆ ಸರ್, ಸಣ್ಣ ಅಗಿ ಇದ್ದು ರೀ.
ಓಕೆ, ಯಾವ ಕಾರಣಕ್ಕಾಗಿ ನೀವು VFarm ಹತ್ರ ಬಂದ್ರಿ ಅಂತ ಹೇಳ್ಬೋದಾ?
ನಮ್ದು ಮೊದ್ಲಿಂದ ನಾವು ಸಾವಯವ ಉಪಯೋಗ ಮಾಡೋದು ಭಾಳ ಇದು, ಅದ್ರ ಮ್ಯಾಗ ಆಸಕ್ತಿ ಭಾಳ ಐತ್ರಿ. ನಾವು ಕೃಷಿ ಮೇಳ ಬಂದಿದ್ದಿಂದ ಅವಾಗ ಅವಾಗ ಸರ್ದು ಪರಿಚಯ ಆಯ್ತು ನಮ್ದು, VFarmz ಪರಿಚಯ ಆತ್ರಿ.
ಹ್ಮ್ ಹ್ಮ್ ಸರ್.
ಹಿಂಗ ನಿಮ್ಮ ಪ್ರಾಡಕ್ಟ್ ಇಂಥವು ಅಂತ ನಮ್ಗೆ ಇದು ಮಾಡಿದ್ರಿ. ಅವಾಗಿಂದ ಸರ್ ನಾನು ಕಾಂಟ್ಯಾಕ್ಟ್ ಮಾಡೀನಿ ರೀ, ಇಂತಿಂತ ಮಾಡಂದ್ರಿ. ಅವಾಗ ಮಾಡಿದ ಸವಾದಿನ್ರಿ ನಮ್ಗೆ ಚೆನ್ನಾಗಿ ಮತ್ತು ಸೈಜ ಶೈನಿಂಗ ಮತ್ತು ನಾವು ಇಳುವರಿ ಜಾಸ್ತಿ ಕೊಡ್ತೀರಿ ಅದಕ್ಕೆ.
ಹ್ಮ್ ಓಕೆ ಸರ್, ಇದು ಕೊಳೆ ರೋಗ ಏನಾದ್ರು ಬಂದಿತ್ತೇನು ಸರ್ ನಿಮ್ಮ ಪ್ಲಾಟ್?
ಕೊಳೆ ರೋಗ ಬೈತ್ರಿ. ಕೊಳೆ ರೋಗ ಕೊಳೆ ರೋಗ ಅಂದ್ರೆ ವಿಲ್ಟ್ ರೀ. ನಾವು ನೀವು ಕೊಳೆ ರೋಗ ಅಂತೀರಿ, ನಾವು ವಿಲ್ಟ್ ಅಂತೀರಿ, ಅದಕ್ಕೆ ಸೊರಗ ರೋಗ ಅಂತೀರಿ ನಾವು.
ಹಾ ಹಾ ಸೊರಗು ರೋಗ. ಹಾ ಸರ್.
ನಮ್ಮ ಮೊದಲ ನಮ್ದು ಸ್ಟಾರ್ಟಿಂಗ್ ಒಂದು ಹತ್ತರಿಂದ ಹದಿನೈದು ಗಿಡ ಬಂದಿದ್ರಿ ನಮ್ಮ.
ಹಾ ರೀ.
ಅವಾಗ VFarm ಅಂತ ಇದು ಮಾಡಿದ್ರಿ, ಕೆ ಎಮ್ ಸಿ ಇರ್ತಾವಲ್ರಿ, ಸ್ಟಾರ್ಟ್ ಮಾಡಿದ್ರಿ.
V M C sir.
ಅವಾಗ ಮೂರು ತಿಂಗೊಮ್ಮೆ ಐದೈದು ಲೀಟರ್ ನಾವು ಲಿಕ್ವಿಡ್ ಇದು ಮಾಡಾಕತ್ತೀವಿ, ಡ್ರಿಪ್ ಬಿಡಾಕತ್ತೀರಿ.
ಹಾ ರೀ.
ಎಂದ ಸ್ಟಾರ್ಟ್ ಮಾಡಿದಲ್ರಿ ನಮಗೆ ಕಂಟ್ರೋಲ್ ಬರಾಕತ್ತೀರಿ.
ಹಾ ರೀ, ಅವಾಗಿಂದ ಯಾವ ಗಿಡ ಅದು ಹೋಗಿ?
ಕಂಟ್ರೋಲ್ ಬರತ್ತೆ. ಏ ಇಲ್ಲ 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 ಇಲ್ಲ, ಹೊಳ್ಳಿ ಹೋಗಿಲ್ರಿ, ಕಂಟ್ರೋಲ್ ಬಂದತ್ರಿ.
ಹಾ ಸರ್, ಚೆನ್ನಾಗೈತೆ ಸರ್.
VFarm ಚಲೋ ಬಂತ್. ಏ ಗ್ರೋತ್ ಬಾರಿ, ಸ್ಟೆಮ್ನ ಬಾರಿ ರೀ, ಗಿಡ ಹೆಲ್ದಿ ಭಾಳ ಬಂದಾವ್ರಿ, ಚಲೋ ಬಂತ್.
ಹಾ ಹಾ ಸರ್, ವಿ ಎಂ ಸಿ ನಿಮಗೆ ಉಪಯೋಗಿಸಿದ್ದು ನಿಮಗೆ ರಿಸಲ್ಟ್ ಐತೆ ಅಂತ ಅನ್ಸೈತೆ ಸರ್.
ಏ ರಿಸಲ್ಟ್ ಐತೆ ಐತೆ.
ಇದು ವಿ ಎಂ ಸಿನ ಯಾವಾಗ ಹೆಂಗ್ ಬಿಟ್ರಿ ಅಂತ ಸ್ವಲ್ಪ ಹೇಳ್ತೀರಿ ಸರ್?
ನಾವು ಮೂರು ತಿಂಗೊಮ್ಮೆ ನಾವು ಡ್ರಿಪ್ನಾಗ ಬಿಟ್ಟಿವ್ರಿ.
ಹಾ ರೀ.
ಸ್ಲರಿ ಹಾಕ್ತೇವಲ್ರಿ, ಸ್ಲರಿಯಾಗ ಹಾಕಿ ನಾವು ಅದನ್ನ ಡ್ರೆಂಚಿಂಗ್ ಸಹ ಮಾಡೀವಿ.
ಹಾ ರೀ.
ಒಂದು ವಾರದಿಂದ ಬಿಟ್ಟು ಅದ್ರಾಗ ಹಾಕಿ ಅದ ಹಾಕಿ ಮಿಕ್ಸ್ ಮಾಡಿ ಹಾಕಿವ್ರಿ ಅದಕ್ಕೆ.
ಹಾ. ಹಾ ರೀ, ಮೂರ್ ತಿಂಗಳಿಗೊಮ್ಮೆ ಬಳಸಿರಿ, ರಿಸಲ್ಟ್ ಚೆನ್ನಾಗ್ ಅನ್ಸೈತ್ರಿ?
ಹೆಚ್ಚು ಏ ರಿಸಲ್ಟ್ ಭಾರಿ ಐತ್ರಿ. ಮೂರು ತಿಂಗ್ಳು ಮಾಡೀವ್ರಿ ನಾವು.
ಹೌದು. ಹಾ ಸರ್. ಸರ್, ಇದಾದ ನಂತರ ನೀವು ಏನು ಎರಡು ವರ್ಷದಿಂದ ಬೆಳಿತಾ ಇದ್ದೀರಲ್ಲ ಸರ್, VFarm ಪ್ರಾಡಕ್ಟ್ ಸ್ಟಾರ್ಟ್ ಮಾಡಕ ಮಾಡಿ ಎಷ್ಟು ದಿನ ಆಯ್ತು ಸರ್?
ಹ್ಞೂ ರೀ.
ಎಷ್ಟು ವರ್ಷ?
ನಾವು ಮಾಡಾಕ ಅದಕ್ಕೆ ಹೆಚ್ಚು ಕಮ್ಮಿ ಎರಡು ವರ್ಷ ಆತ್ರಿ. ನಾವು ಎರಡು ವರ್ಷ ಆತ್ರಿ.
ಎರಡು ವರ್ಷ ಅಂದ್ರೆ ನೀವು ಒಂದ್ ವರ್ಷ ಪೀರಿಯಡ್ ಅಲ್ಲಿ ಪೂರ್ತಿನೂ ಜೈವಿಕನೇ ಬಳಸಿರಿ ಸರ್?
ರಿಸಲ್ಟ್ ಐತ್ರಿ ಪೂರ್ತಿ ಪೂರ್ತಿ ಸಣ್ಣ ಸಣ್ಣ ಅಗಿಯಿಂದ ರೀ ಸ್ಟಾರ್ಟ್ ಮಾಡೀವಿ ನಾವು ಇದನ್ನ.
ಸಣ್ಣ ಅಗಿಯಿಂದಾನೆ ಸರ್.
ಹಾಂ, ಇದಕ್ಕೆ ಏನ್ರಿ ನಾವು ಒಂದು ಕಸದ ಎಣ್ಣೆ ಹೊಡೆದಿಲ್ರಿ, ಏನು ಹೊಡೆದಿಲ್ರಿ, ಸಾವಯವ ಪದ್ಧತಿಯಿಂದ ಹೊಂಟಿರ್ಬೇಕು ನಾವು.
ಹಾ ಸರ್. ಹಾ ಸರ್. ಇದು ನೀವು ಗಿಡ ಚಿಕ್ಕದಿದ್ದಾಗ್ಲೇನೆ VFarm ಪ್ರಾಡಕ್ಟ್ ಯೂಸ್ ಮಾಡತ್ನಂದ್ರಿ ಸರ್.
ಹ್ಞೂ ರೀ.
ಚಿಕ್ಕದಿದ್ದಾಗ ಯಾವ್ದು ಯಾವ product?
Bio N P K ರೀ, ಪ್ಲಾಂಜಿನಿಯಾ ತಿಂಗಳಿಗೊಮ್ಮೆ ಡ್ರಿಪ್ನಾಗ ಬಿಟ್ಟೇನ್ರಿ ಅದನ್ನ. ಸಣ್ಣ ಪ್ಲಾಟ್ ಇದ್ದಾಗ ಬಿಟ್ಟೇನ್ರಿ.
ಸಣ್ಣ ಪ್ಲಾಂಟ್ ಇದ್ದಾಗ ಸರ್ ನಿಮಗ ರಿಸಲ್ಟ್ ಕಾಣಿಸ್ತಿತ್ತು
ಬಿಟ್ಟೆ ಬಿಟ್ಟೆ ರಿಸಲ್ಟ್ ರಿಸಲ್ಟ್ ಐತ್ರಿ. ಮತ್ತು ಗಿಡ ಬೆಳವಣಿಗೆ ಐತ್ರಿ, ಗ್ರೋತ್ ಎಲ್ಲ ಚಲೋ ಐತ್ರಿ ಅದು.
ಸರ್? ಮತ್ತೆ ಪ್ಲಾನ್ ಜಿನಿಲಿಂದ ನಿಮಗ ಹೇಗೆ ಉಪಯೋಗ ಆಯ್ತು ಸರ್ ಇದು?
ಇದು ಬಯೋ ಎನ್ ಪಿ ಕೆ ಪ್ಲಾಂಜಿನಿಯಾ ರೀ. ಇದು ಈ ಸ್ಟೇಜ್ ಆಗಿದ್ದ ರೆಸ್ಟ್ ಪೀರಿಯಡ್ ಇರ್ತೀವಿ ನಾವು.
ಹಾ.
ರೆಸ್ಟ್ ಮಾಡೋದು ಭಾಳ ಇಂಪಾರ್ಟೆಂಟ್ ಐತ್ರಿ ಅದಕ್ಕೆ. ಅವಾಗಿಂದ ಬೇಕಪ್ಪ ನಮಗೆ ಕಾಯಿ ಸಂಖ್ಯೆ ಜಾಸ್ತಿ ಆಕೈತ್ರಿ, ಸೈಜ್ ಬರ್ತೀವಿ, ಗಿಡ ಸ್ಟೆಮ್ನ ಬರತ್ರಿ. ಆಕ್ಚುಲಿ ಆಕ್ಚುಲಿ ನಾವು ರೆಸ್ಟ್ ಪೀರಿಯಡ್ ಇದ್ದಾಗ ಮಾಡ್ಬೇಕ್ರಿ ಅವ್ನ. ನಾವು ತಿಂಗಳು ಒಮ್ಮೆ ಮಾಡ್ಬೇಕ್ರಿ ಅದನ್ನ.
ಹಾ ಅಂದ್ರೆ ಸರ್ ಈಗ ಹಣ್ಣು ಎಷ್ಟ್ ಮುಖ್ಯನೋ ಗಿಡ ಮುಖ್ಯ ರೀ.
ಗಿಡ ಅಷ್ಟೇ ಮುಖ್ಯ ನಮಗೆ. ಹೌದ್ರಿ.
ಹಾ, ಗಿಡದ ಬೆಳವಣಿಗೆ ಚೆನ್ನಾಗ್.
ಗಿಡ ಸ್ಟ್ರಾಂಗ್ ಆತಪ್ಪ ಅಂದ್ರ ನಮ್ಮ ಹೂವು ಚಲೋ ಬರ್ತಾವ್ರಿ, ಸೆಟ್ಟಿಂಗ್ ಚಲೋ ಆಕತಿ.
ಹಾ ಸರ್.
ಆಕ್ಚುಲಿ ನಾವು ರೆಸ್ಟ್ ಪೀರಿಯಡ್ನಾಗ ಸ್ಟ್ರಾಂಗ್ ಮಾಡ್ಕೋಬೇಕು ನಾವು.
ಹಾ.
ನಾವು ನಾವು ಗೊಬ್ಬರ ಹಾಕ್ತಿವಿ ನಾವು, ಅಂದ್ರೆ ಹೆಂಡಿ ಗೊಬ್ಬರ ಅಂತೀವಿ, ಹೆಂಡಿ ಗೊಬ್ಬರ ಇವನ್ನ ಅಮೃತ್ ಮಿಲ್ಲ ಇಂತ ನಾವು ರೆಸ್ಟ್ ಪೀರಿಯಡ್ನಾಗ ಹಾಕ್ತಿವಿ ನಾವು ಅದನ್ನ.
ಹಾ ಸರ್. ಹಾ.
ಅಂದ್ರೆ ಗಿಡ ಶಕ್ತಿ ಇರ್ಬೇಕ್ರಿ ಎಲ್ಲ.
ಸರ್, ಇದು ಸಗಣಿ ಗೊಬ್ಬರ ನೀವು ಹಾಕ್ತಿರಲ್ಲ ಸರ್, ಅದ್ರ ಜೊತೆ ಏನಾದ್ರು ಬಳಸ್ಕೊಂಡಿದ್ರಿ?
ನಾವು ಆಕ್ಚುಲಿ ನಾವು ಸಗಣಿ ಗೊಬ್ಬರ ರೀ, ಸಗಣಿ ನೋಡಿ ಭೂರಕ್ಷೆ ಅಂತ ಈ ಫಾರ್ಮ್ದಾಗ ಸಿಗ್ತತ್ರಿ ಅದನ್ನ.
ಹಾ ಸರ್. ಹಾ ಸರ್. ಹಾ.
ಅಂತಂದ್ ನಾವು ಒಂದ್ ಬಿಸಿಲಾಗ ಇಡಬಾರ್ದು, ಅದನ್ನ ನೆರಳಿಗಿಟ್ಟ ಹೆಂಡಿ ಗೊಬ್ಬರ ಭೂರಕ್ಷೆ ಎರಡು ಮಿಕ್ಸ್ ಮಾಡಿ ಒಂದ್ ಹದಿನೈದು ದಿವಸ ತಂಪು ವಾತಾವರಣ ಇರ್ತಲ್ರಿ, ಅದಾಗಿಟ್ಟ ನಾವು ಹಾಕ್ಬೇಕ್ರಿ ಅದನ್ನ.
ಹಾ ಸರ್.
ಅಂದಾಗ ಜೀವಾಣುಗಳು ಅದ್ರಾಗ ಉತ್ಪತ್ತಿ ಆಕಾವ್ರಿ ನಮ್ಗೆ.
ಹಾ ಸರ್, ಎಷ್ಟು ಹಾಕೊಂಡ್ರಿ ಸರ್ ಭೂರಕ್ಷ?
ನಾವು ಕೊಟ್ಟಿದ್ ನಾವು ಹತ್ತು ಕೆಜಿ ಹಾಕೀನ್ರಿ ನಾ. ಇಪ್ಪತ್ತು ಕೆ ಇಪ್ಪತ್ತು ಕೆಜಿ ಸಗಣಿ ಗೊಬ್ಬರ ಅದನ್ನ ನಾವು ಒಂದ್ ಟನ್ ಎರಡು ಮಿಕ್ಸ್ ಮಾಡಿ ಹಾಕಿವ್ರಿ ನಾವು.
ಒನ್ ಟನ್. ಹಾ ಸರ್. ಹಾ, ಎರಡು ಮಿಕ್ಸ್ ಮಾಡಿ ಇದಕ್ಕೆ ಹಾಕೊಂಡ್ರಿ ಸರ್. ಅಂದ್ರೆ ಒನ್ ಟನ್ ಹತ್ತು ಕೆಜಿ.
ಒಂದ್ ಹತ್ತು ಕೆಜಿ ಹಾಕೀನ್ರಿ.
ಹಾ ಸರ್, ಅಂದ್ರೆ ಒಂದೊಂದ್ ಗಿಡಕ್ಕೆ ಒಂದ್ ಬುಟ್ಟಿ ಅಂದ್ರೆ ಮೂವತ್ತರಿಂದ ನಲ್ವತ್ತು ಕೆಜಿ ಎಫರ್ಟ್ ಕೊಡ್ತೀರಿ.
ಆರಾಮ್ ಅಷ್ಟ್ ಹಾಕ್ಬೇಕ್ರಿ ಅದನ್ನ.
ಹಾ ಸರಿ ಸರ್. ಸರ್, ಇದು ಕಟಿಂಗ್ ಆದ ನಂತರ ಯಾವ ರೀತಿ ನೀವು ಕ್ರಮಗಳನ್ನ ತಗೊಂಡ್ರಿ ಅಂತ ಸ್ವಲ್ಪ ಹೇಳ್ತೀರಾ?
ಇದೆಲ್ಲ ರೆಸ್ಟ್ ಬಿಡಿ ಕಟಿಂಗ್ ಹಾಕೊಂಡ್ ಹೂ ಬಿಡ್ತೈತ್ರಿ.
ಹಾ ರೀ.
ಹೂ ಬಿಟ್ಮ್ಯಾಗ ಕೆ ಎಂ ಬಿಕ ಮತ್ತು ಸಮುದ್ರಿಕ ಎರಡು ಹದಿನೈದು ದಿವ್ಸಕ್ಕೊಮ್ಮೆ ಹಾಕ್ತೀನಿ ಅದನ್ನ.
ಹಾ ರೀ. ಸರಿ ಸರ್.
ಹಾಕ್ತಿ ಹಾಕ್ತೀನಿ.
ಹೂ ಹೂ ಮೇಲೆ.
ಅಂದ್ರ ಹೂವ ಹೂವ ಅದನ್ನ ಹಾಕಿದ ಮ್ಯಾಗ ರೀ ಹೂವ ಡ್ರಾಪ್ಸ್ ಆಗಂಗಿಲ್ರಿ.
ಹಾ ರೀ.
ಅದ ತನಗೆ ಏನ್ ಬೇಕಾ ಹಿಡ್ಕೊಂಡ್ ಹೂಕ ಡ್ರಾಪ್ ಹೋಗತ್ತೆ. ಅದನ್ನ ಹಾಕಿದ ಮ್ಯಾಗ ಒಂದ್ ಸ್ವಲ್ಪ ಎಲ್ಲಾ ಸೆಟ್ಟಿಂಗ್ ಚಲೋ ಆಕತ್ರಿ, ಅದು ಗ್ರೋತ್ ಅದು ಚಲೋ ಆಕತ್ರಿ.
ಈ ಗ್ರೋತ್ ಅದು ನಿಮಗ್ ಚೆನ್ನಾಗ್ ಅನ್ಸೈತ್ ಸರ್ ಇದು?
ಏ ರಿಸಲ್ಟ್ ಐತಿ, ಪಕ್ಕಾ ರಿಸಲ್ಟ್ ಐತಿ.
ಹಾ
ನಾವು ಅಂದ್ರ ನಾವು ಕಟಿಂಗ್ ಮಾಡಿದ ಹರಸಿ ಬಿಟ್ಟು ಅಂದ್ರ ನಾ ತಿಂಗೊಮ್ಮೆ ಹಾಕೋತ ಹೋಕಿನ್ ಕೆ ಎಂ ಬಿ ಏನೈತಲ್ರಿ ಎಲ್ಲ ಹಾಕೋತ ಹೋಕಿನ್ರಿ ಅದನ್ನ.
ಹಾ ಹಾ. ಕೆ ಎಂ ಬಿ ಮತ್ತು ಪಿ ಎಸ್ ಪಿ ತಿಂಗಳಿಗೊಮ್ಮೆ ಬಳಸ್ಕೋತೀರಿ ಸರ್.
ಪಿ ಎಸ್ ಪಿ ಏ ಬಳಸೋ ಹೋಕಿನ್ರಿ. ಅದಂತ ರಿಸಲ್ಟ್ ಐತ್ರಿ.
ಯಾವ ಕಾರಣಕ್ಕೆ ಬಳಸ್ಕೋತೀರಿ ಸರ್ ಅದು?
ನಮ್ ರಿಸಲ್ಟ್ ಇಲ್ಲಿ ನೋಡ್ರಲ್ರಿ, ರಿಸಲ್ಟ್ ಬರತಲ್ರಿ. ಇಲ್ಲಿ ಐತಲ್ರಿ, ಕಣ್ ಮುಂದೆ ಐತಲ್ರಿ, ಮತ್ತೆ ಯಾಕ್ ಬೇಕು ನಮಗ?
ಹಾ ಸರ್. ಹಣ್
ಇದು ನೋಡ್ರಲ್ಲ, ಕಾಯಿ ನೋಡ್ರಿ, ಶೈನಿಂಗ್ ನೋಡ್ರಿ, ಸೈಜ್ ಐತಿ, ಶೈನಿಂಗ್ ಐತಿ, ಇನ್ನ ಏನ್ ಬೇಕ್ರಿ ಅದಕ್ಕೆ?
ಚೆನ್ನಾಗ್ ಬಂದೈತೆ ಸರ್. ಹಾ ಸರ್.
ನಿಮ್ ರಿಸಲ್ಟ್ ಮಾತ್ರ ಪಕ್ಕ ಐತ್ರಿ.
ಹಾ ಸರ್.
ಇಲ್ಲೇ ಐತಲ್ ರಿಸಲ್ಟ್, ಕಣ್ ಮುಂದೆ ಆಗ್ಬೇಕು. ಹಾ,
ಯಾವ್ದೋ ಒಂದು ಕಾಯಿ ಬಿಚ್ಚಿ ತೋರಿಸ್ಬೋದೇನ್ ಸರ್?
ಆರಾಮ್ ತೋರ್ಸ್ಬೋದಲ್ಲ.
ತೋರಿಸ್ರಿ ಸರ್.
ಬ್ಯಾಡ ಅಲ್ಲಿ ಹೊಡ್ದನ್ ಹೊಡ್ದನ್ ಬ್ಯಾ ಬ್ಯಾಡ ಬ್ಯಾಡ ನೋಡ್ರಿ ನೋಡ್ರಿ ಹೆಂಗೈತಿ ಅದು.
ಹ್ಮ್ ಚೆನ್ನಾಗ್ ಬಂದೈತೆ ಸರ್, ಕೆಂಪ್ ಅದಾವ ಸರ್.
ಕಲರ್ ಹೆಂಗ ಕೆಂಪ್ ಐತಿ.
ಹ್ಮ್
ಹಂಗಿಲ್ಲ ಮಾಮ. ನೋಡ್ರಿ.
ಹ್ಮ್ ಚೆನ್ನಾಗ್ ಬಂದೈತೆ ಸರ್.
ನೋಡ್ರಿ.
ಹ್ಮ್ ಕೆಂಪ್ ಅದಾವ ಸರ್.
ಕಾಳು ಹೆಂಗೈತಿ ನೋಡ್ರಿ ಅದು.
ಈಗ ಕಟಾವ್ ನಡ್ದೈತೇನ್ ಸರ್?
ಏ ಕರೋನಾ ಆಗತ್ತಲ್ರಿ.
ಕಟಾವ್ ಮಾಡಿ ತಂದಿದ್ದೆಲ್ಲ ಇಲ್ಲಿ ಹಾಕಿದಿರೇನ್ ಸರ್?
ಇಲ್ಲೇ ಹಾಕಿ ನೋಡ್ರಿ.
ಹಾ ಸರ್.
ಗ್ರೇ ಮಾಡ.
ಸರ್, ಇದನ್ನ ತಗೊಂಡ್ ನಂತರ ನೆಕ್ಸ್ಟ್ ಏನ್ ಮಾಡ್ತೀರಿ?
ನೆಕ್ಸ್ಟ್ ಹಿಂಗೆ ಪ್ಯಾಕಿಂಗ್ ಮಾಡೋದೆಲ್ಲ ನಮ್ದು ಇರ್ತೈತ್ರಿ ಮೇಡಮ್.
ಹಾ ರೀ.
ಎಲ್ಲ ಗ್ರೇಡಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಲೇಬರ್ಸ್ ಎಲ್ಲ ನಮ್ಮವ್ರ ಬಾಕ್ಸ್ ಗಾಡಿ ಈ ಚೆನ್ನೈ ಕಳಿಸ್ಬೋದು, ಇಲ್ಲಿ ಬೆಂಗಳೂರು ಕಳಿಸ್ಬೋದು,
ಹಾ ರೀ. ಹಾ, ನಿಮ್ಗೆ ಎಲ್ ಬೇಕಾ ಎಲ್ ಮಾರ್ಕೆಟ್ ಸಿಗ್ತದೆ ಟ್ರಾನ್ಸ್ಪೋರ್ಟೇಶನ್.
ಕಳಿಸ್ರಿ. ಹಾ,
ಇದು ಹಣ್ಣ್ ಕಿತ್ತ ತಂದು ಇಲ್ಲಿ ತನಕ ಕೊಡತನ ಅವ್ರದ್ದೇನ್ರಿ?
ಅವ್ರು ಇಲ್ಲಿ ನಮ್ಗೆ ಗಾಡಿಗೆ ಮೆಟ್ಟಿಗೆ ಹಾಕೋ ಮಟ್ಟ ಅವ್ರದ್ರಿ.
ಹಾ ರೀ.
ಇಲ್ಲಿ ಹಾಕಿದ ಮ್ಯಾಗೆಲ್ಲ ನಮ್ದು ರೀ, ನಮ್ದು.
ನಿಮ್ದ್ರಿ ಸರ್. ಇದ್ರೊಳಗ ಯಾವ್ಯಾವ ತರ ಗ್ರೇಡಿಂಗ್ ಮಾಡ್ತೀರಿ ಹೇಳ್ತೀರಾ ಸರ್?
ಎಸ್ ಎಸ್ ಎಲ್ ರೀ, A one, A two, A three loose ಅಂತ ಬರುತ್ತೆ ಸಣ್ಣ ಕಾಯಿ, ನೂರು ಗ್ರಾಮ್ ಕಾಯಿ, ಅದು ಬೇರೆ ಮಾಡಿದ್ರು ಐಟಮ್.
ಹಾ ರೀ. ಹ್ಞೂನ್ರಿ. ಹಾ ರೀ.
ಮತ್ತು ಇದ್ರಾಗ ಸೆಕೆಂಡ್ ಕ್ವಾಲಿಟಿ ಇಲ್ಲಿ ಮಾಡ್ತೀವಿ. ಇದು ಇದು ಸೆಕೆಂಡ್ ಕ್ವಾಲಿಟಿ ಒಂದು ಇಪ್ಪತ್ತು ಮೂವತ್ತು ಬಾಕ್ಸ್ ಆಕತ್ತದ ಗಾಡಿ.
ಹ್ಞೂನ್ರಿ. ಹ್ಞೂನ್ರಿ.
ಚಲೋದೊಂದು ಮುನ್ನೂರು ಬಾಕ್ಸ್ ಆತಂದ್ರೆ ಇದೊಂದು ಮೂವತ್ತು ಐವತ್ತು ಬಾಕ್ಸ್ ಆಗತ್ತೆ.
ಓಕೆ, ಇದು ಕಮ್ಮಿ ಬರ್ತೈತ್ರಿ, ಅದ್ರದ್ದು ಹತ್ತು ಪರ್ಸೆಂಟ್ ಅಷ್ಟು ಇರ್ತೈತೇನ್ರಿ?
ಪರ್ಸೆಂಟ್ ಕಮ್ಮಿ ಬರ್ತದೆ ಸಿಕ್ಕಿದ್ದು ಬಂದಿದ್ದು ಡ್ಯಾಮೇಜ್ ಅಷ್ಟೇ ಹೊರಗೆ ರೀ ಅವ್ರದ್ದು.
ಹ್ಮ್ ಹಾ, ಡ್ಯಾಮೇಜ್ ಅವನು ತಗೋತೀರಿ ಏನ್ ತಗೊಳ್ಳೋದಿಲ್ರಿ?
ಇಲ್ರಿ, ಅಲ್ಲೇ ತಗೋತಾರೆ, ಇಲ್ಲೇ ಬ ಲೋಕಲ್ ಮಾಡೋರ್ಗೆ ರೋಡ್ ಮ್ಯಾಗ.
ನೀವ್ ಕೊಡ್ತೀರಿ ಏನ್ ಅವ್ರ ಹೊಲ್ದಾನವ್ರು ಕೊಡ್ಬೇಕು?
ಇಲ್ಲ, ಅವರ ಹೊಲ್ದಾನವರ ಕೊಡ್ಬೇಕು, ನಮ್ಗೆ ಸಂಬಂಧ ಇಲ್ರಿ. ಈ ಚಿಕ್ಕಿದ್ದು ಬಿಸಿಲ್ಗ ಸನ್ಬರ್ನಾಗ ಐತ್ಲ, ಅದು ನಮ್ಗೆ ಸಂಬಂಧ.
ಹ್ಮ್ ಹ್ಞೂನ್ರಿ. ಇದ್ ನೀವ್ ತಗೋತೀರಿ?
ಹ್ಮ್
ಹಾ, ಅಂದ್ರೆ ಡ್ಯಾಮೇಜ್ ಆಗಿದ್ದು ಬಿಟ್ಟು ಎಲ್ಲಾ ಯಾವ್ಯಾವ ಬರ್ತಾವ ಎಲ್ಲಾ ತಗೋತೀರಿ ಸರ್.
ಎಲ್ಲ ತಗೋತೀವಿ. ಹಾ, ಎಲ್ಲ ಒಂದ್ ರೇಟ್.
ಎಲ್ಲ ಒಂದ್ ರೀತಿ ಬಂದು.
ಸರಿ sir, Thank you sir, ಮಾತಾಡಿ ಖುಷಿ ಆಯ್ತು. ನೋಡಿದ್ರಲ್ಲ ರೈತ ಬಾಂಧವರೇ, ತಿಮ್ಮನಗೌಡ ಪಾಟೀಲ್ ಕಲಾದ್ಗಿ ಏರಿಯಾ ಬಾಗಲಕೋಟೆ ಜಿಲ್ಲೆಯವರು ಅವರು ನಮ್ಮ ಜೈವಿಕ ಉತ್ಪನ್ನಗಳನ್ನ ಬಳಸ್ಕೊಂಡು ಅವರ ತೋಟದ ಉತ್ಪ ಉತ್ಪಾದನೆಯನ್ನ ಜಾಸ್ತಿ ಮಾಡಿದ್ದಾರೆ. ವಿ ಎಂ ಸಿನ ಬಳಸ್ಕೊಂಡು ಅವರ ತೋಟದಲ್ಲಿ ಕಾಣಿಸಿಕೊಂಡಂತಹ ಕೊಳೆ ರೋಗನ ಕಡಿಮೆ ಮಾಡಿದ್ದಾರೆ. ಹಾಗೆ ಕಾಯಿ ಆ, ಇದು ಹಣ್ಣಿನ ಗಾತ್ರ, ಬಣ್ಣ ಮತ್ತು ಹೊಳಪನ್ನು ಉಪಯೋಗಿಸೋಕೆ ಆ, ಜಾಸ್ತಿ ಮಾಡೋದಕ್ಕೆ ಕೆ ಎಂ ಬಿ ಮತ್ತು ಪಿ ಎಸ್ ಪಿನ ಬಳಸಿದ್ದಾರೆ. ಹೀಗೆ ನೀವು ನಿಮ್ಮ ತೋಟದಲ್ಲಿ ಜೈವಿಕ ಉತ್ಪನ್ನಗಳನ್ನು ಬಳಸಿ ರಾಸಾಯನಿಕ ಅನ್ನು ಕಡಿಮೆ ಮಾಡಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿ. Thank you.